श्री सच्चिदानंद सद्गुरु साईनाथ महाराज की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಪವಿತ್ರತೆಯೇ ಆಸ್ತಿ, ಧರ್ಮವೇ ಅರ್ಥ, ಆತ್ಮಜ್ಞಾನವೇ ಐಶ್ವರ್ಯ. ನಿನಗೆ ನೀನೇ ಆಸ್ತಿ ಇರಲಿ, ದ್ರವ್ಯವಿರಲಿ ಅಥವಾ ಐಹಿಕ ಐಶ್ವರ್ಯಗಳಿರಲಿ, ಎಲ್ಲವೂ ಒಂದು ದಿನ ನಿನ್ನ ಜೀವಿತದಲ್ಲಿಯೇ ಹೋಗುತ್ತದೆ. ಆದ್ದರಿಂದ ಪವಿತ್ರನಾಗಿ, ಧರ್ಮಾತ್ಮನಾಗಿ ಆತ್ಮಾನಂದ ಅನುಭವ ಪಡೆಯಲು ಯತ್ನಿಸು. ನಿನಗಿರುವ ಬಲ ನಿಜವಾದ ಬಲವಲ್ಲ, ಬ್ರಹ್ಮಬಲವೇ ನಿಜವಾದ ಬಲ. ಇದರ ಸತ್ಯತೆ ತಿಳಿದು ಪ್ರಾಪಂಚಿಕ ಆಸೆಗಳಿಗೆ ಮನಸೋಲಬೇಡ. ನಿನ್ನಲ್ಲಿ ದ್ವೇಷ, ಅನುಮಾನ ಹತ್ತಿರ ಬರಬಾರದು ಎಂದು ಭಾವಿಸಿ ಪರಸ್ಪರ ಪ್ರೇಮದಿಂದ ಶರಣಾಗತನಾಗು. ಹಾಗೆ ದ್ವೇಷ ನಿನ್ನಲ್ಲಿ ಬರಲಾರದೇ ಇದ್ದಾಗ ಆಗ ನಿನ್ನ ಸರ್ವವೂ ಆನಂದಮಯ. ಸೌಂದರ್ಯವು ಪ್ರಕೃತಿಯ ಆನಂದ, ಆನಂದ ನಿತ್ಯ. ಆ ದೇವನನ್ನು ನಂಬಿ ಅಮೃತವನ್ನು ಕಂಠಪೂರ್ತಿ ಕುಡಿ. ಅದೇ ನಿನ್ನ ಉದ್ದೇಶ. ಅದನ್ನು ಅನುಭವಿಸಲು ಪ್ರಯತ್ನ ಪಡುವುದಾದರೆ ದೈವಿಕ ಅನುಭವ ಪಡೆ. ನಿನ್ನ ಕೆಟ್ಟ ಭಾವನೆಗಳೆಲ್ಲವನ್ನು ತೊಲಗಿಸು. ದೈವಿಕ ಸ್ಥಳದಲ್ಲಿ ಅಸೂಯೆ ಎಂಬುದಕ್ಕೆ ಅವಕಾಶ ಕೊಡಬೇಡ. ಈ ಪ್ರಪಂಚದ ಐಹಿಕ ಭೋಗಗಳೆಲ್ಲವೂ ಕ್ಷಣಿಕ. ಆ ಭೋಗಗಳನ್ನು ನೀನು ಅನುಭವಿಸುತ್ತಿದ್ದೀಯೋ ಅಥವಾ ಅವು ನಿನ್ನನ್ನು ಅನುಭವಿಸುತ್ತದೆಯೇ ಎಂಬುದನ್ನು ಗಹನವಾಗಿ ಯೋಚಿಸು. ಯಾವಾಗ ನೀನು ಈ ಪ್ರಾಪಂಚಿಕ ಸಂತೋಷದ ಕಡೆ ಎಳೆಯಲ್ಪಟ್ಟಾಗ ಅದರ ಫಲವು ನಿನ್ನಲ್ಲುಂಟಾಗಿ ಸುಖ ಸಂತೋಷಗಳು ಬರುತ್ತವೆ. ಆ ಬೆಳವಣಿಗೆ ತಾತ್ಕಾಲಿಕವಾದ್ದರಿಂದ ಅದರಿಂದ ದೂರವಿರು. ಇಂದ್ರಿಯಗಳನ್ನು ಹದಬಸ್ತಿನಲ್ಲಿಡು. ಅಶುದ್ಧವಾದ ಮನಸ್ಸಿನಿಂದ ಏನೂ ಪ್ರಯೋಜನವಿಲ್ಲ. ಇಂದ್ರಿಯಗಳನ್ನು ಬಿಗಿಹಿಡಿದು ಮನಸ್ಸಿನಲ್ಲಿ ಶುದ್ಧತ್ವ ಪಡೆ. ಮನಸ್ಸು ಒಂದು ಸಾರಿ ಶುದ್ಧ ಮತ್ತು ಶಾಂತಿಯಾದಾಗ ಎಲ್ಲ ಸುಖ ದುಃಖಗಳು ನಾಶವಾಗುತ್ತವೆ. ಆಗ ನಿನ್ನ ಮನಸ್ಸು ಸಂಯಮವಾಗಿ ಅಸ್ಥಿರವನ್ನು ಬಿಟ್ಟು ಶಾಶ್ವತದೆಡೆಗೆ ಸಾಗುತ್ತದೆ. ಜೈ ಸಾಯಿರಾಮ್.